ಅಂತ ಸನ್ಮಾನ್ಯ ವಿಜೇಂದ್ರ ಅವರೇ, ಸನ್ಮಾನ್ಯ ಅಶೋಕ್ ಅವರೇ, ಸನ್ಮಾನ್ಯ ಚಲವಾದಿ ನಾರಾಯಣ ಸ್ವಾಮಿ ಅವರೇ, ನೀವೆಲ್ಲ ಚೇಂಜ್ ಮಾಡತ್ತಿರಲ್ಲ, ಒಂದ್ ನಿಮಿಷ. ವೇದಿಕೆ ಮೇಲೆ ಆಸೀನರಾದ ಎಲ್ಲ ಗೌರವಾನ್ವಿತ ಭಾರತೀಯ ಜನತಾ ಪಾರ್ಟಿ ಮುಖಂಡರೇ ಹಾಗೂ ಎಲ್ಲ ಕಾರ್ಯಕರ್ತರಿಗೆ ಅನಂತ ಅನಂತ ಕೋಟಿ ತಮ್ಗೆಲ್ಲರಿಗೂ ನಮಸ್ಕಾರಗಳು. ಸೊ ಇವತ್ತಿನ ವಿಶೇಷ ಸಭೆ ಬಗ್ಗೆ ಈಗಾಗಲೇ ಅನೇಕ ವಿಚಾರ ಹೇಳಿದರು. ತಾವೆಲ್ಲ ನೋಡಿದಂಗ ಕರ್ನಾಟಕದಲ್ಲಿರುವಂತಹ ಕಾಂಗ್ರೆಸ್ ಸರ್ಕಾರ ದಿನನಿತ್ಯ ಎಲ್ಲಾ ಬೆಲೆಗಳನ್ನು ಜಾಸ್ತಿ ಮಾಡಿ ಜನಕ್ಕಿಷ್ಟು ಹೊರೆ ಮಾಡ್ತಾ ಇದಾರೆ. ವಿಶೇಷವಾಗಿ ಮಿಡಲ್ ಕ್ಲಾಸು, ಬಡವರು ಈ ರಾಜ್ಯದಲ್ಲಿ ಬದುಕದಂತ ಪರಿಸ್ಥಿತಿ ಮಾಡಿಟ್ಟಿದ್ದಾರೆ. ಅದಕ್ಕೋಸ್ಕರ ಇದರ ನೇತೃತ್ವ ವಹಿಸಿ ವಿಜೇಂದ್ರ ಅವರು ಹೋರಾಟ ಪ್ರಾರಂಭ ಮಾಡಿದರು. ಇಡೀ ರಾಜ್ಯ ತುಂಬಾ ಬಹಳ ಇದೀಗ ತಾನೇ ಆಗಮಿಸಿದಂತ ಬೆಳಗಾವಿ ಲೋಕಸಭಾ ಸದಸ್ಯ ಸನ್ಮಾನ್ಯ ಜಗದೀಶ್ ಶೆಟ್ಟರ್ ಅವರಿಗೆ ಸ್ವಾಗತ ಬಯಸುತ್ತಾ, ಅದರಂತೆ ಸನ್ಮಾನ್ಯ ವಿಜೇಂದ್ರ ಅವರು, ಆರ್ ಅಶೋಕ್ ಅವರು, ಚಲವಾದಿ ನಾರಾಯಣ, ಇಡೀ ಬಿ- ಭಾರತೀಯ ಜನತಾ ಪಾರ್ಟಿ ಟೀಮ್ ಈ ಹೋರಾಟ ವಹಿಸಿದರು. ಅದಕ್ಕೆ ಜನರನ್ನ ಜಾಗೃತಿ ಮಾಡಬೇಕು, ಈ ಭ್ರಷ್ಟ ಕಾಂಗ್ರೆಸ್ ಸರ್ಕಾರನ ಹೋಗ್ಬೇಕಂತೇಳಿ. ಅದಕ್ಕೆ ತಾವೆಲ್ಲರೂ ಇದೀಗ ಅಭಯ್ ಪಾಟೀಲ್ ಅವ್ರು ಹೇಳಿದಂಗ, ಸೊ ಎಲ್ಲರೂ ನಾವು ಅಂದ್ರ ಈ ಕಾಂಗ್ರೆಸ್ ಸರ್ಕಾರ ಕಿತ್ತೊಗಿಬೇಕಂದ್ರೆ ಜನಕ್ಕೆ ಜಾಗೃತಿ ಮೂಡಿಸ್ಬೇಕಾಗ್ತೈತಿ. ನಮ್ಮೆಲ್ಲ ಬಾಂಧ- ಭಾರತೀಯ ಜನತಾ ಪಾರ್ಟಿ ಕಾರ್ಯಕರ್ತರು ಈ ವಿಷಯನ ಎಲ್ಲ ಕಡೆ ತಲುಪಿಸುವಂತ ಕೆಲಸ ಆಗ್ಬೇಕು. ಅದಕ್ಕೆ ನಾವೆಲ್ಲರೂ ಸೇರಿ ಹೋರಾಟನ ಈಗಾಗಲೇ ಪ್ರಾರಂಭ ಮಾಡಿದರು, ಯಶಸ್ವಿ ಆಗ್ತಾ ಇದ್ರು. ಮುಂದಿನ ದಿನಮಾನದಲ್ಲಿ ಕರ್ನಾಟಕದಲ್ಲಿ ಇದೇ ಅಭಯ್ ಪಾಟೀಲ್ ಅವ್ರು ಹೇಳಿದಂಗ ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ಎರಡ್ ಸಾವಿರದ ಅಭಯ್ ಪಾಟೀಲ್ ಎಲ್ಲಿದ್ದಾರೆ ಈಗ? ಬೇಕಾದ್ರೆ ಇಲ್ಲಿ ಎಲ್ಲಾರು ಒಂದ್ ಕಡೆ ಬರೆದು ಬಿಡ್ತು ಗಾಡಿ ಮೇಲೆ, ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ಭಾರತೀಯ ಜನತಾ ಪಾರ್ಟಿ ಸರ್ಕಾರ ಬರ್ತದೆ. ಎಲ್ಲಿ ಎಲ್ಲಿ ಬರೀ ನೋಡ್ರಿ ಅಭಯ್ ಪಾಟೀಲ್, ನಾವು ಬರೀತೀವಿ ಚಾಲೆಂಜು. ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ಸರ್ಕಾರ ನಮ್ದೇ ಬರ್ತೈತಿ. ಕರ್ನಾಟಕದ ರಿಪೀಟ್ ಯಾವ್ದಾಗೋದಿಲ್ಲ. ಐದು ವರ್ಷ ಕಾಂಗ್ರೆಸ್ ಸರ್ಕಾರ ಮನೆಗೆ ಹೋಗ್ಬೇಕು. ಅದಕ್ಕೋಸ್ಕರ ಅಧಿಕಾರಿಗಳು ಅಭಯ್ ಪಾಟೀಲ್ ಹೇಳಿದಂಗ ದಯಮಾಡಿ ನಮ್ಮ ಕಾರ್ಯಕರ್ತರಿಗೆ ತೊಂದರೆ ಕೊಡಬಾರ್ರಿ. ಯಾಕಂದ್ರೆ ನಮ್ದು ಸರ್ಕಾರ ಬರ್ತೈತಿ, ನಮಗೂ ಅಧಿಕಾರ ಬರ್ತೈತಿ. ದಯಮಾಡಿ, ಯಾಕಂದ್ರ ನಾವೆಲ್ಲ ನಮ್ಮ ಭಾರತೀಯ ಜನತಾ ಪಾರ್ಟಿ ನಿಮ್ಮ ಕಾರ್ಯಕರ್ತರ ಮೇಲೆ ನಿಂತಂತ ಪಕ್ಷ. ನಿಮ್ಮಿಂದ ನಾವೆಲ್ಲ ಬೆಳೆದು ಎಂ ಎಲ್ ಎ ಆಗ್ತೀವಿ, ಮಂತ್ರಿ ಆಗ್ತೀವಿ, ಸರ್ಕಾರ ಆಗ್ತೀವಿ. ಮುಂದಿನ ದಿನಮಾನದಲ್ಲಿ ಇಪ್ಪತ್ತೆಂಟು ನಮ್ಮ ಸರ್ಕಾರ ಬರ್ತೈತಿ. ನಾವು ಒಳ್ಳೆ ಕೆಲಸ, ಕಾಂಗ್ರೆಸ್ ಕಡೆ ಜನಕ್ಕೆ ತೊಂದರೆ ಕೊಡುವಂತ ಕೆಲಸ ನಾವ್ ಯಾರು ಮಾಡೋದು ಬೇಡ. ಈ ರಾಜ್ಯದಲ್ಲಿರುವಂತ ಬಡವರು, ರೈತರು ಎಲ್ಲರಿಗೂ ಒಳ್ಳೆ ಆಗುವಂತ ಕೆಲಸ ಭಾರತೀಯ ಜನತಾ ಪಾರ್ಟಿ ಸರ್ಕಾರ ಖಂಡಿತ ಮಾಡ್ತೈತಿ. ಅದಕ್ಕೆ ಈ ಕಾರ್ಯಕ್ರಮ ಯಶಸ್ವಿ ಆಗ- ಆಗಲು ಕಾರಣ ಆದಂತ ಎಲ್ಲ ಆ, ಕಾರ್ಯಕರ್ತರಿಗೆ, ಮುಖಂಡರಿಗೆ ವಂದಿಸಿ ನಾನು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತು.
ಈ ಭಾಗದ ಜನಪ್ರಿಯ ಸಂಸದರು, ಮಾಜಿ ಮುಖ್ಯಮಂತ್ರಿಗಳು ಆಗಿರುವಂತಹ ಸನ್ಮಾನ್ಯ ಜಗದೀಶ್ ಶೆಟ್ಟರ್ ಅವರನ್ನ ಆತ್ಮೀಯವಾಗಿ ಈ ವೇದಿಕೆಗೆ ಸ್ವಾಗತವನ್ನ ಕೋರ್ತಾ ಇದ್ದೇವೆ. ಈಗ ನಮ್ಮೆಲ್ಲರನ್ನ ಉದ್ದೇಶಿಸಿ ವಿಧಾನ ಪರಿಷತ್ತಿನ ಪ್ರತಿಪಕ್ಷದ ನಾಯಕರು ಸನ್ಮಾನ್ಯ ಛಲವಾದಿ ನಾರಾಯಣ ಸ್ವಾಮಿ ಅವರು ನಮ್ಮನ್ನ ಉದ್ದೇಶಿಸಿ ಮಾತನಾಡಬೇಕು ಅಂತ ವಿನಂತಿಯನ್ನ ಮಾಡ್ತಾ ಇದ್ದೇವೆ.